ನಮಸ್ಕಾರ ಫ್ರೆಂಡ್ಸ್, Maruthi Tech and Fun ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಟ್ಯಾಲೆಂಟ್ ಅನ್ನ ನೀವು ಅದನ್ನ ಹಣವಾಗಿ ಹೇಗೆ ಒಂದು ಪರಿವರ್ತನೆ ಮಾಡ್ಕೊಳ್ಳೋದೆಂಬ ಬಗ್ಗೆ ನಿಮ್ಗೆ ಹೇಳ್ತೀನಿ. ಫ್ರೆಂಡ್ಸ್, ನೀವು ಒಂದು ಒಳ್ಳೆ ಛಾಯಾಗ್ರಾಹಕರಾಗಿದ್ರೆ, ಅಂದ್ರೆ ನಿಮ್ಮ ಒಂದು ಒಳ್ಳೊಳ್ಳೆ ಫೋಟೋಸ್ಗಳನ್ನು ನೀವು ತೆಗೆದು ನಿಮ್ಮ ಮೊಬೈಲ್ ಇಟ್ಕೊಂಡಿದ್ರೆ, ಅಥವಾ ನೀವು ತೆಗೆದಂತ ಫೋಟೋಗಳು ಒಳ್ಳೆ ಗ್ರಾಫಿಕ್ಸ್ ಆಗಿ ಅದನ್ನ ಕನ್ವರ್ಟ್ ಮಾಡಿ ಇನ್ನೂ ಚೆನ್ನಾಗಿ ಮಾಡುವಂತೆ ಅದನ್ನ ನಿಮಗೆ ಒಂದು ಕಲೆ ನಿಮ್ಮ ಹತ್ರ ಇದ್ರೆ, ಅಥವಾ ನೀವು ಯಾವ್ದಾದ್ರು ಒಳ್ಳೆ ಚಿತ್ರ ಕಂಡಾಗ ಅಥವಾ ಒಂದು ಒಳ್ಳೆ ನೇಚರ್ ಕಂಡಾಗ ಅದನ್ನ ಫೋಟೋ ತೆಗೆದು ಇಟ್ಟುಕೊಳ್ಳುವಂತ ಅಭ್ಯಾಸ ಇದ್ರೆ, ಸೊ ನೀವು ಅಂತ ಒಂದು ಅಭ್ಯಾಸ ಇದ್ರೆ ನಿಮಗೆ ಅಂತ ಫೋಟೋಗಳನ್ನು ನೀವು ಒಂದು ವೆಬ್ಸೈಟ್ಗಳಿಗೆ ಅಪ್ಲೋಡ್ ಮಾಡಿ ಅದರಿಂದ ಹಣ ಗಳಿಸುವ ಒಂದು ಅತ್ಯದ್ಭುತ ಒಂದು ಅವಕಾಶವನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದರಿಂದ ನೀವು ಸಾವಿರಾರು ರೂಪಾಯಿಗಳನ್ನು ನೀವು ಗಳಿಸಬಹುದು. ಕೇವಲ ಒಂದು ಫೋಟೋಗಳನ್ನು ತೆಗೆದು ಅದನ್ನು ಅಪ್ಲೋಡ್ ಮಾಡೋ ಮೂಲಕ ನೀವು ಹಣವನ್ನು ಗಳಿಸಬಹುದು. ಫ್ರೆಂಡ್ಸ್, ನೀವು ತೆಗೆದಂತಹ ಫೋಟೋಗಳಾಗ್ಲಿ ಅಥವಾ ನೀವು ಕ್ರಿಯೇಟ್ ಮಾಡಿದಂತಹ ಫೋಟೋಗಳಾಗ್ಲಿ ಅಥವಾ ಒಂದು ಯಾವ್ದೊಂದು ಫೋಟೋಗಳನ್ನು ಎಡಿಟ್ ಮಾಡಿ, ಅದು ಫೋಟೋಶಾಪ್ ನಲ್ಲಿ ಇರ್ಬೋದು ಅಥವಾ ಇನ್ನೊಂದು ಪಿಕ್ಸಾರ್ಟ್ ಅಲ್ಲಿ ಆಗಿರ್ಬೋದು, ಹೀಗೆ ಯಾವ್ದೊಂದು ವೆಬ್ಸೈಟ್ ಅಲ್ಲಿ ಒಂದು ಸಾಫ್ಟ್ವೇರ್ ಅಲ್ಲಿ ನೀವು ಅದನ್ನ ಚೆನ್ನಾಗಿ ಕ್ರಿಯೇಟ್ ಮಾಡಿ ಇಡ್ತಕ್ಕಂಥ ಫೋಟೋಗಳನ್ನು ಈ ನಾನು ಹೇಳ್ತಕ್ಕಂಥ ವೆಬ್ಸೈಟ್ ಗಳಿಗೆ ಅಪ್ಲೋಡ್ ಮಾಡಿದ್ರೆ ನಿಮಗೆ ಕಮಿಷನ್ ಬೇಸಿಸ್ ಮೇಲೆ ನೀವು ಹಣವನ್ನು ಗಳಿಸಬಹುದು. ಫ್ರೆಂಡ್ಸ್, ಈ ಒಂದು ವೆಬ್ಸೈಟ್ಗಳು ಏನ್ ಮಾಡ್ತವೆ, ನಿಮ್ಮ ಒಂದು ಫೋಟೋಗಳನ್ನು ಅಪ್ಲೋಡ್ ಮಾಡಿದಂತ ಫೋಟೋಗಳನ್ನ ಅವರು ಸೇಲ್ಗೆ ಇಡ್ತಾರೆ. ಸೊ ಸೇಲ್ ಮಾಡಿದಂತಹ ಹಣ ಹಣದಲ್ಲಿ ಅವ್ರು ಏನ್ ಮಾಡ್ತಾರೆ, ನಿಮ್ಗೆ ಇಷ್ಟಂತ ಪರ್ಸೆಂಟೇಜ್ ವೈಸ್ ನಿಮ್ಗೆ ಅದು ಹಣವನ್ನು ಕೊಡ್ತಾ ಹೋಗ್ತಾರೆ. ಅದು ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತಾ ಹೋಗ್ತದೆ. ಸೊ ಫ್ರೆಂಡ್ಸ್, ಈ ಒಂದು ವೆಬ್ಸೈಟ್ಗಳು ಯಾವ್ಯಾವ ಎಂಬುದನ್ನ ನಾನು ನಿಮ್ಗೆ ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮ್ಗೆ ನಾನು ಒಟ್ಟು ಹತ್ತು ಒಂದು ವೆಬ್ಸೈಟ್ಗಳ ಬಗ್ಗೆ ನಾನು ಇವತ್ತು ಹೇಳ್ತೀನಿ. ಈ ಹತ್ತು ವೆಬ್ಸೈಟ್ಗಳ ಮೂಲಕ ನೀವು ನಿಮ್ಮ ಫೋಟೋಗಳನ್ನು ಅಪ್ಲೋಡ್ ಮಾಡಬಹುದು. ಫ್ರೆಂಡ್ಸ್, ನೀವು ಒಟ್ಟಾರೆ ನೀವು ನಿಮ್ಮ ಫೋಟೋಗಳನ್ನು ಅಪ್ಲೋಡ್ ಮಾಡುವಾಗ ಒಂದು ಎರಡು ಮೂರು ವೆಬ್ಸೈಟ್ ಅಲ್ಲಿ ನೀವು ಅಪ್ಲೋಡ್ ಮಾಡ್ತಾ ಹೋಗಿ, ಒಂದಲ್ಲ ಒಂದು ವೆಬ್ಸೈಟ್ ಅಲ್ಲಿ ನಿಮ್ಮ ಫೋಟೋಗಳು ಸೇಲ್ ಆಗೇ ಆಗ್ತವೆ. ಅದರಲ್ಲಿ ನಿಮಗೆ ಕಮಿಷನ್ ಸಿಕ್ಕೇ ಸಿಗುತ್ತೆ. ಫ್ರೆಂಡ್ಸ್, ಈ ಕಮಿಷನ್ ನಿಮಗೆ ಡಾಲರ್ ವೈಸ್ ಸಿಗುತ್ತೆ. ಸೊ ಡಾಲರ್ ಅಂದ್ರೆ ಕೇವಲ ಒಂದು ಡಾಲರ್ಗೆ ಒಂದು ಫೋಟೋ ಖರ್ಚಾದ್ರೆ ನಿಮ್ಗೆ ಸುಮಾರು ಎಪ್ಪತ್ತು ರೂಪಾಯಿಗಳ ಹಣ ನಿಮ್ಗೆ ಜಮಾ ಆಗುತ್ತೆ. ಸೊ ನೂರು ಡಾಲರ್ಗೆ ಹೋದ್ರೆ ಅಲ್ಲಿ ನಿಮ್ಗೆ ಹೆಚ್ಚು ಕಡಿಮೆ ಏಳು ಸಾವಿರ ರೂಪಾಯಿ ಆಯ್ತು. ಸೊ ಹೀಗೆ ಈ ಏಳು ಸಾವಿರ ರೂಪಾಯಿದಲ್ಲಿ ನಿಮ್ಗೆ ಕಮಿಷನ್ ವೈಸ್ ಅಂತ ನಿಮ್ಗೆ ಇಷ್ಟು ಹಣ ಮುರ್ಕೊಂಡು ಉಳಿದ ಅಮೌಂಟ್ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಈ ಒಂದು ವೆಬ್ಸೈಟ್ಗಳು ಯಾವ್ಯಾವ ಎಂಬುದನ್ನ ನಾನು ನಿಮ್ಗೆ ಈಗ ಸೀರಿಯಲ್ ವೈಸ್ ತೋರಿಸ್ತಾ ಹೋಗ್ತೇನೆ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಎಲ್ಲ ಲೇಟೆಸ್ಟ್ ವಿಡಿಯೋಗಳು ನಿಮಗೆ ಬೇಗನೆ ಸಿಗುತ್ತವೆ. ಫ್ರೆಂಡ್ಸ್, ನಾನು ಮೊದಲನೇದಾಗಿ ನಿಮಗೆ ಹೇಳ್ತಾ ಇರೋದು I stock ಅಂತ ವೆಬ್ಸೈಟ್ ಬಗ್ಗೆ. Friends, I stock photo dot com ಅಂತ ಇದೆಯಲ್ಲ, ಈ ಒಂದು ವೆಬ್ಸೈಟ್ಗೆ ನೀವು ರಿಜಿಸ್ಟರ್ ಆಗಿ ನಿಮ್ಮ ಫೋಟೋಸ್ಗಳನ್ನು ಇಲ್ಲಿ ಅಪ್ಲೋಡ್ ಮಾಡಬಹುದು. ಫ್ರೆಂಡ್ಸ್, ನಿಮಗೆ ಇಲ್ಲಿ ಇಪ್ಪತ್ತೈದು ಪರ್ಸೆಂಟ್ ವರೆಗೆ ಅವರು ಕಮಿಷನ್ ನೀಡ್ತಾರೆ. ಫ್ರೆಂಡ್ಸ್, ನಿಮಗೆ ನಿಮ್ಮ ಒಂದು ಫೋಟೋಸ್ ಅಪ್ರೂವ್ ಆಗ್ಬೇಕಂದ್ರೆ ನಿಮಗೆ ಮಿನಿಮಮ್ ಆಗಿ ಒಂದು ಹತ್ತು ಫೋಟೋನಾದ್ರೂ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಅದರಲ್ಲಿ ಒಂದು ಏಳು ಫೋಟೋಸ್ ಅಪ್ರೂವ್ ಆಗ್ಬೇಕಾಗುತ್ತೆ. ಸೊ ಆ ನಂತರ ನಿಮಗೆ ಅದು ಸೇಲ್ಗೆ ನಿಮ್ಮ ಫೋಟೋಗಳನ್ನು ಇಡಲಾಗುತ್ತೆ. ಸೊ ಆ ನಂತರ ನಿಮಗೆ ನಿಮ್ಮ ಕಮಿಷನ್ ಬರ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ನೀವು ಇಲ್ಲಿ ಈ ಸೈಟ್ಗೆ ರಿಜಿಸ್ಟರ್ ಆಗಿ ಇಲ್ಲಿ ಸೈನ್ ಇನ್ ಆಗಿ ನೀವು ನಿಮ್ಮ ಫೋಟೋಸ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ನಾನು ಈಗ ಉದಾಹರಣೆಗಾಗಿ ಒಂದು ಯಾವ್ದೊಂದು ಫೋಟೋನ ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ, ಟ್ರಾವೆಲ್ ಅಂತ.
ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ, ಈ ಫೋಟೋ ಮೇಲೆ. ನೋಡ್ಬೋದು ಫ್ರೆಂಡ್ಸ್, ಇದೊಂದು ಫೋಟೋನ ನಾನು ಡೌನ್ಲೋಡ್ ಮಾಡ್ಬೇಕಂದ್ರೆ ನನಗೆ ಏಳ್ನೂರ ಎಪ್ಪತ್ತೈದು ರೂಪಾಯಿ ಹಣನ ನಾನು ಪೇಮೆಂಟ್ ಮಾಡಬೇಕಾಗುತ್ತೆ. ಒಂದು ವೇಳೆ ಈ ಫೋಟೋ ನಿಮ್ಮದೇ ಆಗಿದ್ರೆ ನಾನು ಇಲ್ಲಿ ಏಳ್ನೂರ ಎಪ್ಪತ್ತೈದು ರೂಪಾಯಿ ನಿಮಗೆ ಪೇಮೆಂಟ್ ಮಾಡಿದ್ರೆ ನಿಮಗೆ ಇಲ್ಲಿ ಇಷ್ಟಂತ ಒಂದು ಕಮಿಷನ್ ಕಟ್ ಆಗಿ ಉಳಿದ ಮೊತ್ತ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಅದು ವರ್ಗಾವಣೆ ಆಗುತ್ತೆ. ಫ್ರೆಂಡ್ಸ್, ಇನ್ನು ಈ ವೆಬ್ಸೈಟ್ ಅಲ್ಲಿ ನೀವು ಫೋಟೋಸ್ಗಳನ್ನು ಅಪ್ಲೋಡ್ ಮಾಡೋದು ಹೇಗೆ ಅಂತ ನಾನು ನಿಮ್ಗೆ ಈಗ ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವೆಬ್ಸೈಟ್ನ ಕೆಳಗೆ ಬಂದ್ರೆ ನಿಮಗೆ ಲಾಸ್ಟ್ ಕೊನೆಗೆ ಬಂದ್ರೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಲರ್ನ್ ಮೋರ್ ಇದೆ, ಕಂಪನಿ ಇದೆ, ಅಲ್ಲಿ ಸಪೋರ್ಟ್ ಇದೆ. ಸೊ ಸಪೋರ್ಟ್ ಇಲ್ಲಿದೆ. ಸೊ ಕಂಪನಿ ಕೆಳಗೆ ಏನಿದೆ, ಇಲ್ಲಿ ಸೆಲ್ ಸ್ಟಾಕ್ ಅಂತ ಇದೆ ನೋಡಿ. ಸೊ ಸೆಲ್ ಸ್ಟಾಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅಲ್ಲಿ ನಿಮಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿದೆ, ಟರ್ಮ್ಸ್ ಅಂಡ್ ಕಂಡೀಷನ್ ಎಲ್ಲ ನಿಮಗೆ ಸಿಗುತ್ತೆ. ಫ್ರೆಂಡ್ಸ್, ಈಗ ಇದು ಮೊದಲೆಲ್ಲ ಇಲ್ಲಿ ಅಪ್ಲೋಡ್ ಮಾಡೋಕ್ಕೆ ನಿಮಗೆ ಒಂದು ಆಪ್ಷನ್ ಸಿಗ್ತಿತ್ತು. ಸೊ ಈಗ ಏನ್ ಮಾಡಿದ್ದಾರೆ, ನಿಮಗೆ ಒಂದು ಆ್ಯಪ್ ಸ್ಟೋರ್ ಅಲ್ಲಿ, ಅಂದ್ರೆ ನಿಮ್ಮ ಒಂದು ಗೂಗಲ್ ಪ್ಲೇ ಸ್ಟೋರ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಆಪಲ್ ಸ್ಟೋರ್ ಆಗಿರ್ಬೋದು, ಅದರಲ್ಲಿ ನಿಮಗೆ ಒಂದು ಆ್ಯಪ್ ಇರುತ್ತೆ. ಸೊ ಆ ಆ್ಯಪ್ ಮೂಲಕನೇ ನೀವು ಅಪ್ಲೋಡ್ ಮಾಡ್ಬೇಕಂತ ಇಲ್ಲಿ ಹೇಳ್ತಾ ಇದೆ. ಫ್ರೆಂಡ್ಸ್, ಈಗ ಕಾಣ್ಬೋದು ನೀವು ಗೂಗಲ್ ಪ್ಲೇ ಕ್ಲಿಕ್ ಮಾಡಿದ್ರೆ ನಿಮಗೆ ಗೂಗಲ್ ಪ್ಲೇ ನಲ್ಲಿ ಇರ್ತಕ್ಕಂಥ ಒಂದು ಆ್ಯಪ್ ಓಪನ್ ಆಗುತ್ತೆ. ಸೊ ಅದನ್ನ ಇನ್ಸ್ಟಾಲ್ ಮಾಡ್ಕೊಂಡು ನೀವು ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಂಟ್ರಿಬ್ಯೂಟರ್ ಬೈ ಗೆಟ್ಟಿ ಇಮೇಜಸ್ ಅಂತ ಇದೆ. ಸೊ ಇದನ್ನ ಆ್ಯಪ್ ಅನ್ನು ಇನ್ಸ್ಟಾಲ್ ಮಾಡ್ಕೊಂಡು ಸೊ ಇದರ ಮೂಲಕ ನೀವು ಆ ಒಂದು ನಿಮ್ಮ ಫೋಟೋಸ್ಗಳನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, I stock ಆದ ನಂತರ ನಿಮಗೆ ಎರಡನೇ ವೆಬ್ಸೈಟ್ ಹೇಳ್ತಾ ಇದ್ರೆ ನಿಮಗೆ ಗೆಟ್ಟಿ ಇಮೇಜಸ್ ಅಂತ. ಫ್ರೆಂಡ್ಸ್, ಇಲ್ಲಿ I stock ಮತ್ತು ಗೆಟ್ಟಿ ಇಮೇಜಸ್ ಎರಡು ಒಂದು ಸೇಮ್ ಕಂಪ್ನಿ. ಸೊ ಬಟ್ ಆದ್ರೆ ಇಲ್ಲಿ ಎರಡೆರಡು ವೆಬ್ಸೈಟ್ಗಳು ಇದ್ದಾದ್ರಿಂದ ನಿಮಗೆ ಸೊ ಎರಡು ವೆಬ್ಸೈಟ್ ನಲ್ಲಿ ಕೂಡ ನೀವು ಅಪ್ಲೋಡ್ ಮಾಡಬಹುದು. ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಗೆಟ್ಟಿ ಇಮೇಜಸ್ ಅಲ್ಲಿ ಕೂಡ ನೀವು ಇಲ್ಲಿ ಸೈನ್ ಇನ್ ಆಗಬೇಕಾಗುತ್ತೆ, ರಿಜಿಸ್ಟರ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಆನಂತರ ಫೋಟೋಸ್ಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ನೀವು ಅಲ್ಲಿ I stock ಅಲ್ಲಿ ಯಾವ ರೀತಿಯಾಗಿ ಒಂದು ಸೈನ್ ಇನ್ ಮಾಡಿದ್ರೆ ಅದೇ ರೀತಿಯಾಗಿ ಇಲ್ಲಿ ಕೂಡ ಇಲ್ಲಿ ಕೂಡ ಮಾಡ್ಬೋದು. ಇಲ್ಲಿ ಕೂಡ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕಂಪನಿಯಲ್ಲಿ ನಿಮಗೆ ಅಫಿಲಿಯೇಟ್ ಅಂತ ಇದೆ, ಕರಿಯರ್ಸ್ ಅಂತ ಇದೆ. ಫ್ರೆಂಡ್ಸ್, ಇಲ್ಲಿ ಒಂದು ಕ್ಲಿಕ್ ಮಾಡಿ ನೀವು ಅದನ್ನ ಒಂದು ಕಂಪನಿಯಲ್ಲಿ ರಿಜಿಸ್ಟರ್ ಮಾಡಿ ನಿಮ್ಮ ಫೋಟೋಸ್ಗಳನ್ನು ಅಪ್ಲೋಡ್ ಮಾಡ್ಬೋದು. ಫ್ರೆಂಡ್ಸ್, ಇದೇ ರೀತಿಯಾಗಿ ನಾನು ಬೇರೆ ಬೇರೆ ವೆಬ್ಸೈಟ್ಗಳು ಹೇಳ್ತಾ ಇದ್ದೀನಿ. ಸೊ ಅದರಲ್ಲಿ ನಿಮಗೆ ಸೆಟರ್ ಸ್ಟಾಕ್ ಅಂತೇಳಿ S H U T T E R S T O C K, so Shutterstock ಅಂತ ಒಂದಿದೆ. ಸೊ ಆನಂತರ ನಿಮಗೆ ಸೊ ಗೆಟ್ ಇಮೇಜ್ ಆಯಿತು. ಸೊ ಆನಂತರ Stocksy, S T O C K S Y, Stocksy dot com ಅಂತ ಇದೆ. ಸೊ ಇದರಲ್ಲಿ ಕೂಡ ಅಪ್ಲೋಡ್ ಮಾಡ್ಬೋದು. ಸೊ ಆನಂತರ Fotolia, so F O T O L I A, Fotolia ಒಂದು ಅಡೋಬ್ ಒಂದು ಅಡೋಬ್ನವರ ಒಂದು ಓನರ್ಶಿಪ್ ಇರ್ತಕ್ಕಂಥ ಒಂದು ಕಂಪನಿ. ಸೊ ಇದರಲ್ಲಿ ಕೂಡ ಅಪ್ಲೋಡ್ ಮಾಡ್ಬೋದು. ಸೊ ಆನಂತರ Alamy, A L A M Y, Alamy ಒಂದು ವೆಬ್ಸೈಟ್ ಇದೆ. ಸೊ ಇದರಲ್ಲಿ ಅಪ್ಲೋಡ್ ಮಾಡ್ಬೋದು. ಸೊ ಆನಂತರ ಶಟರ್ ಪೇಂಟ್ ಅಂತ ಇದೆ ಫ್ರೆಂಡ್ಸ್, ಇದು ಬಿಹೆನ್ಸ್ ಅಂತ ಬರುತ್ತೆ ನಿಮಗೆ ವೆಬ್ಸೈಟ್ ಹೆಸರು, ಬಿಹೆನ್ಸ್ ಡಾಟ್ ನೆಟ್ ಅಂತ ಬರುತ್ತೆ. ಸೊ ಇದರಲ್ಲಿ ಕೂಡ ನೀವು ಅಪ್ಲೋಡ್ ಮಾಡ್ಬೋದು.
ಸೊ ಆನಂತರ ಸಿ ಆರ್ ಇ ಸ್ಟಾಕ್ ಅಂತ ಇದೆ ಫ್ರೆಂಡ್ಸ್. ಸೊ ಇದನ್ನು ಕೂಡ ನೀವು ಇಲ್ಲಿ ನಿಮ್ಮ ಫೋಟೋಸ್ಗಳನ್ನು ಅಪ್ಲೋಡ್ ಮಾಡ್ಬೋದು. ಸೊ ಆನಂತರ one two three R F ಅಂತ ಇದೆ. ಸೊ ಇದರಲ್ಲಿ ಕೂಡ ನಿಮ್ಮ ಫೋಟೋಸ್ಗಳನ್ನು ಅಪ್ಲೋಡ್ ಮಾಡ್ಬೋದು. ಸೊ ಆನಂತರ ಡ್ರೀಮ್ಸ್ ಟೈಮ್ ಅಂತ ಇದೆ, T R E A M S T I M E ಅಂತ. ಸೊ ಈ ವೆಬ್ಸೈಟ್ ಅಲ್ಲಿ ಕೂಡ ನೀವು ರಿಜಿಸ್ಟರ್ ಆಗಿ ನಿಮ್ಮ ಫೋಟೋಸ್ಗಳನ್ನು ಅಪ್ಲೋಡ್ ಮಾಡ್ಬೋದು. ಫ್ರೆಂಡ್ಸ್, ನಾನಿಲ್ಲಿ ಕೇವಲ ಒಂದು ವೆಬ್ಸೈಟ್ಗಳ ಹೆಸರನ್ನು ಮಾತ್ರ ಹೇಳಿದ್ದೀನಿ. ಆದರೆ ಅದರಲ್ಲಿ ನಿಮಗೆ ಯಾವ ರೀತಿ ಸೈನ್ ಇನ್ ಆಗೋದು, ಯಾವ ರೀತಿ ರಿಜಿಸ್ಟರ್ ಆಗೋದು, ಫೋಟೋಸ್ಗಳನ್ನು ಹೇಗೆ ಅಪ್ಲೋಡ್ ಮಾಡೋದು ಇವೆಲ್ಲ ತೋರಿಸಿಲ್ಲ. ಯಾಕೆಂದ್ರೆ ಈ ವಿಡಿಯೋ ತುಂಬಾ ಉದ್ದ ಆಗೋದ್ರಿಂದ ನಾನು ನಿಮಗೆ ಇಲ್ಲಿ ಬಹಳ ಒಂದು ಸಂಕ್ಷಿಪ್ತವಾಗಿ ನಾನು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಫ್ರೆಂಡ್ಸ್, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ಇಂಟರ್ನೆಟ್ ಅಲ್ಲಿ ಹುಡುಕಾಡಿದ್ರೆ ನಿಮಗೆ ಇದರ ಬಗ್ಗೆ ನಿಮಗೆ ಸಂಪೂರ್ಣವಾದ ವಿವರಗಳು ಕೂಡ ಸಿಗುತ್ತೆ. ಫ್ರೆಂಡ್ಸ್, ಸಾಧ್ಯ ಆದ್ರೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಇದರ ಬಗ್ಗೆ ಒಂದು ಮಾಹಿತಿಯನ್ನು ಕೂಡ ನಾನು ನಿಮಗೆ ನೀಡ್ತೇನೆ. ಫ್ರೆಂಡ್ಸ್, ಇದೇ ರೀತಿ ನಾನು ಮಾಹಿತಿಗಳನ್ನು ನೀಡ್ತಾ ಇರ್ತೇನೆ. ಈ ವಿಡಿಯೋ ಇಷ್ಟ ಇದ್ರೆ ಒಂದು ಲೈಕ್ ಅನ್ನು ಕೊಡಿ. ಹಾಗೇನೆ ಇಲ್ಲಿವರೆಗೂ ನೀವು ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತೀರಿ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.